ಮಧ್ಯಂತರ ಬಜೆಟ್ ಮಂಡಿಸಿದ ಕೇಂದ್ರ ಸರ್ಕಾರದ ವಿರುದ್ಧ ಅನ್ನದಾತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸಂಬಂಧ ಟಿ ನರಸೀಪುರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ರೈತ ಮುಖಂಡ ಕಿರಗಸೂರು ಶಂಕರ್, ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಮಂಡನೆ ಮಾಡಿರುವ ಬಜೆಟ್ ನಿರಾಶಾದಾಯಕವಾಗಿದ್ದು ಕೃಷಿ ಕ್ಷೇತ್ರಕ್ಕೆ ಯಾವುದೇ ಪ್ರಯೋಜನವಿಲ್ಲ ಅಂತ ಕಿಡಿಕಾರಿದ್ರು. ಇನ್ನು ರೈತರು ಬಜೆಟ್ ಮೇಲೆ ಸಾಕಷ್ಟು ನಿರೀಕ್ಷೆ ಇಟ್ಟಿದ್ದರು. ದೇಶಾದ್ಯಂತ ರೈತರ ಸಾಲ ಮನ್ನಾ ಮಾಡಬೇಕೆಂಬ ಒತ್ತಾಯ ಮಾಡಿದ್ದೆವು. ಅಲ್ಲದೆ ಇದೇ ತಿಂಗಳು ಹನ್ನೆರಡರಂದು ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸಲು ರೈತರು ಮುಂದಾಗಿದ್ದರು. ಹೀಗಿದ್ದರೂ ಕೃಷಿ ಕ್ಷೇತ್ರಕ್ಕೆ ಯಾವುದೇ ಯೋಜನೆ ಘೋಷಣೆ ಮಾಡಿಲ್ಲ. ಕೇವಲ ಉದ್ಯಮಿಗಳ, ಕಾರ್ಪೊರೇಟ್ ಕಂಪನಿಗಳ ಲಾಭಕ್ಕೆ ಬಜೆಟ್ ಮಂಡನೆ ಮಾಡಲಾಗಿದೆ ಅಂತ ಆರೋಪಿಸಿದರು.
ಕೇಂದ್ರ ಏನು ನರೇಂದ್ರ ಮೋದಿ ಅವರು ಏನು ಬಜೆಟ್ ಮಂಡಿಸಿದ್ದಾರೆ, ಅದು ರೈತರಿಗೆ ನಿರಾದಾಯಕ ಬಜೆಟ್. ನಾವು ಹಲವು ತಿಂಗಳಿಂದ ಬೇಡಿಕೆ ಇಟ್ಟಿದ್ದೀವಿ, ಏನು ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು ಈ ದೇಶದಲ್ಲಿ ಅಂತ ಅಂದ್ಬಿಟ್ಟು ರಾಜ್ಯದಲ್ಲಿ ಹಲವಾರು ಹೋರಾಟಗಳನ್ನ ಮಾಡ್ಕೊ ಬಂದಿದ್ರು. ನಾವು ಮುಂದಿನ ತಿಂಗಳು ಹನ್ನೆರಡನೇ ತಾರೀಕು, ಇದೇ ತಿಂಗಳು ಹನ್ನೆರಡನೇ ತಾರೀಕು ದೆಹಲಿಲೂ ಸಾಲ ಮನ್ನಾ ಮಾಡಿ ಅಂತ ಹೇಳಕ್ಕೆ ಒತ್ತಾಯ ಮಾಡಿ ಅವ್ರ ಗಮನದಲ್ಲಿದ್ದರು. ಇವತ್ತು ರೈತರು ಸಾಲ ಮನ್ನಾ ಮಾಡಿಲ್ಲ. ಏನು ಇವತ್ತು ರೈತರಿಗೆ ಶೂನ್ಯವಾದ ಬಜೆಟ್ ಮಂಡಿಸ್ರೆ ಅಂತ ಹೇಳಿ ಈ ಮೂಲಕ ಹೇಳಿಕೆ ಬಯಸ್ತಾ ಇದ್ದೀನಿ. ಏನು ಕೃಷಿ ಚಟುವಟಿಕೆ ಚಟುವಟಿಕೆಗಳಿಗೆ ಒತ್ತು ನೀಡದೇ ಏನು ಉದ್ಯಮಿಗಳಿಗೆ ಮತ್ತೆ ಉದ್ಯಮಿಗಳಿಗೆ ಮತ್ತೆ ಇನ್ನಿತ ಇನ್ನಿತರ ಹಲವಾರು ಕಾರ್ಪೊರೇಟ್ ಕಂಪನಿಗೆ ಲಾಭದಾಯಕ ಮಾಡೋಂಥ ಬಜೆಟ್ನ ನರೇಂದ್ರ ಮೋದಿ ಅವರು ಮಂಡಿಸ್ತಿದ್ದಾರೆ ಅಂತ ಈ ಮೂಲಕ ಹೇಳಕ್ಕೆ ಬಯಸ್ತೀನಿ.